ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನೊಂದು ರುಚಿಯಾದಂಥ ಮತ್ತು ಸಿಂಪಲ್ಲಾಗಿ ಮಾಡುವಂಥ ಒಂದು ಮಸಾಲ ಬಾತನ್ನು ಮಾಡಿ ತೋರ್ಸಕತ್ತೀನಿ ನಿಮಗೆಲ್ಲ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಮತ್ತು ಸಾಮಾನುಗಳು ಕೂಡ ಅಷ್ಟೊಂದು ಬೇಕಾಗೋದಿಲ್ಲ. ತರಕಾರಿ ಅಂತೂ ನಾನು ಯೂಸ್ ಮಾಡ್ಕೊಂಡೇ ಇಲ್ಲ. ಬರ್ರಿ ಹಂಗಿದ್ರೆ ಈ ಡಿಫ್ರೆಂಟ್ ಆಗಿರುವಂಥ ಮಸಾಲೆಯನ್ನು ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಶುಂಠಿ ಹಾಕ್ಕೊಳ್ರಿ, ಹಸಿ ಶುಂಠಿ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಬ್ಯಾಳೆ ಹಾಕ್ಕೊಳ್ರಿ. ಎರಡೂ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬಂದುಬಿಡ್ರಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ, ಒಂದು ಮೂರ್ನಾಲ್ಕು ಚಮಚಾರ ಎಣ್ಣೆ ಹಾಕ್ಕೊಳ್ರಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಇದು ಅನ್ನಕ್ಕೆ. ಸ್ವಲ್ಪ ಚಕ್ಕೆ ಹಾಕ್ಕೊಳ್ರಿ, ಒಂದು ನಾಲ್ಕು ಲವಂಗ ಹಾಕ್ಕೊಳ್ರಿ, ಒಂದು ಏಲಕ್ಕಿ ಹಾಕ್ಕೊಳ್ರಿ, ಮತ್ತು ಒಂದು ಪಲಾವ್ ಎಲೆ ಹಾಕ್ಕೊಳ್ರಿ, ಮತ್ತು ಒಂದು ಚಮಚ ಅಷ್ಟು ಜೀರಿಗೆ, ಒಂದು ಚಮಚ ಅಷ್ಟು ಸಾಸಿವೆಯನ್ನು ಹಾಕ್ಕೊಳ್ರಿ ಒಗ್ಗರಣೆಗೆ, ಮತ್ತು ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕ್ಕೊಳ್ರಿ. ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಶೇಂಗಾ ಸ್ವಲ್ಪ ನಿಧಾನಕ್ಕೆ ಇಟ್ಕೊಂಡು ಒಳಗಡೆ ಎಲ್ಲ ಚಂದಂಗೆ ಕರಿಬೇಕು. ಆ ರೀತಿಯಾಗಿ ಶೇಂಗಾನ ಚಲೋ ತಂಗ ಕೈ ಆಡಿಸ್ಕೊತ ಇರ್ರಿ. ಈಗ ಒಂದು ಚಮಚ ಅಷ್ಟು ಕಡಲೆಬೇಳೆ, ಒಂದು ಚಮಚ ಅಷ್ಟು ಉದ್ದಿನಬೇಳೆ ಹಾಕ್ಕೊತೀನಿ ರೀ. ಇದನ್ನು ಕೂಡ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಫಸ್ಟ್ ಶೇಂಗಾ ಚಲೋ ತಂಗ ಫ್ರೈ ಆದಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ರಿ, ಯಾಕಂದ್ರೆ ಅದೇನು ಜಾಸ್ತಿ ಕರಿಯೋ ಅವಶ್ಯಕತೆ ಇಲ್ಲ. ಮತ್ತು ಫ್ರೆಶ್ಶಾಗಿ ಕುಟ್ಟಿಟ್ಟಿದ್ನಲ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದನ್ನು ಕೂಡ ಎಣ್ಣೆ ಒಳಗನ ಫ್ರೈ ಮಾಡ್ಕೊಳ್ರಿ. ಇದು ಕೂಡ ಎಣ್ಣೆ ಒಳಗನ ಚಲೋ ತಂಗ ಫ್ರೈ ಆಗ್ಬೇಕ್ರಿ, ಅಂದ್ರೆ ಹಸಿ ವಾಸನೆ ಎಲ್ಲ ಹೋಗ್ಬಿಡ್ತೈತಿ. ಮತ್ತು ಒಂದು ಹತ್ತು ಎಂಟು ಹತ್ತು ಹಸಿಮೆಣ್ಸಿಕಾಯಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಒಂದು ಸ್ವಲ್ಪ ಕರಿಬೇವು, ಮತ್ತು ಒಂದು ಎರಡರಿಂದ ಮೂರು ಉಳ್ಳಾಗಡ್ಡಿನ ಅದನ್ನು ಕೂಡ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಿಮ್ಗೆ ಬೇಕಿದ್ರೆ ರೌಂಡನ್ನು ಸಣ್ಣ ಬೇಕಾದ್ರೆ ಹಾಗೂ ಮಾಡ್ಕೊಳ್ರಿ, ಈ ರೀತಿ ಬೇಕಂದ್ರೂ ಮಾಡ್ಕೊಳ್ರಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಇಷ್ಟಾದ್ರೆ ಸಾಕ್ರಿ, ಜಾಸ್ತಿ ಯಾವ ಮಸಾಲೆನೂ ಇದಕ್ಕೆ ಬೇಕಾಗೋದಿಲ್ಲ. ಈಗ ಚಲೋ ತಂಗ ಎಲ್ಲನೂ ಕರ ಎಣ್ಣೆ ಒಳಗನ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಚಂದಂಗೆ ಬೇಯ್ಲ್ರಿ. ಇದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನೆಲ್ಲ ಉಳ್ಳಾಗಡ್ಡಿ ಮತ್ತು ಇದು ಮಸಾಲೆ ಎಲ್ಲ ಚಲೋ ತಂಗ ಬೇಯಿಸ್ಕೊಳ್ರಿ. ಬೇಯಿಸ್ಕೊಂಡಾದ್ಮೇಲೆ ಮೊದಲಿಗೆ ಅನ್ನ ಮಾಡಿಟ್ಟಿರ್ಬೇಕು ರೀ. ಮಾಡಿ ಅದನ್ನೊಂದು ಸ್ವಲ್ಪ ಆರಾಕೊಳ್ರಿ, ಅಂದ್ರೆ ಉದುರು ಉದುರು ಆಗ್ತೈತದ ಅನ್ನ. ಈಗ ಮಾಡಿರುವಂಥ ಅನ್ನನ ಇದಕ್ಕೆ ಹಾಕ್ಕೊಂಡು ಎಲ್ಲನೂ ಚಂದಂಗೆ ಮಿಕ್ಸ್ ಮಾಡ್ಕೊಳ್ರಿ. ನೀವು ಬಿಸಿ ಬಿಸಿ ಇದ್ದಾಗನ ಕಲ್ಸಕ್ಕೆ ಹೋಗ್ಬೇಡ್ರಿ, ಅನ್ ಅನ್ನದ ಅಗಳೆಲ್ಲ ಒಡೆದು ಬಿಡ್ತೈತ್ರಿ ಅದು. ಸ್ವಲ್ಪ ಅದನ್ನು ಆರಿಸ್ಕೊಳ್ರಿ. ಆರಿಸ್ಕೊಂಡು ಆ ನಂತರ ಇದ್ರ ಜೊತೆಗೆ ಕಲಸ್ಕೊಳ್ರಿ ಅದನ್ನು. ನೋಡಿರಿ, ಈ ರೀತಿ ಚಂದಂಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಅದು ಪಲ್ಯ ಎಲ್ಲದಕ್ಕೂ ಹಾಕ್ಬೇಕು. ಲಾಸ್ಟಿಗೆ ಒಂದಿಷ್ಟು ಕೊತ್ತಂಬರಿ ಮತ್ತು ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಕೈತ್ರಿ ನಿಂಬೆಹಣ್ಣು ಹಾಕೊಳೋದ್ರಿಂದ. ಹಾಕ್ಕೊಂಡು ಎಲ್ಲನೂ ಮತ್ತೆ ಇನ್ನೊಂದು ಸಲ ಚಂದಂಗೆ ಕಲಸ್ಕೊಂಬಿಟ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಕೈತ್ರಿ ನಿಮ್ಗೆ. ನಾ ಇದಕ್ಕೆ ಯಾವುದೇ ತರಕಾರಿ ಯೂಸ್ ಮಾಡ್ಕೊಂಡಿಲ್ಲ, ಬರೀ ಒಂದಷ್ಟು ಒಗ್ಗರಣೆ ಹಾಕ್ಕೊಂಡೀನಿ ರೀ. ಭಾರಿ ಮಸ್ತ್ ಆಕೈತಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಅದು ಜಜ್ಜಿ ಹಾಕ್ಕೊಂತಿರಲ್ಲ, ಭಾಳ ಒಂಥರ ಒಳ್ಳೆ ಫ್ಲೇವರ್ ಬರ್ತೈತಿ ತಿನ್ನೋದಕ್ಕೆ, ಅನ್ನಕ್ಕಂತೂ ಭಾಳ ರುಚಿ ಬರ್ತೈತಿ. ಈಗ ನೋಡ್ರಿ ನಮ್ದು ಮಸಾಲೆ ಬಾತ್ ರೆಡಿ ಆಗೈತಿ. ಜಾಸ್ತಿ ಮಸಾಲೆ ಇಲ್ದಂಗೆ ಸಿಂಪಲ್ಲಾಗಿ ಒಂದು ಮಸಾಲೆ ಬಾತನ್ನ ನಾನು ನಿಮ್ಗೆ ಇವತ್ತಿನ ದಿವಸ ಮಾಡಿ ತೋರ್ಸಕತ್ತೀನಿ. ಮನೆಯೊಳಗೆ ಏನು ತರಕಾರಿ ಇಲ್ಲಪ್ಪ ಅಂತಂದ್ರೆ ಅಂದ್ರೆ ನೀವು ಈ ರೀತಿ ಒಂದು ಮಸಾಲೆ ಬಾತನ್ನು ಮಾಡಿಕೊಂಡು ತಿನ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವೀಡಿಯೋನ ಶೇರ್ ಮಾಡಿಕೊಡ್ರಿ. ಮತ್ತು ದಯವಿಟ್ಟು ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. Thank you.